ಸೌಜನ್ಯ ಪ್ರಕರಣ ಇವತ್ತೂ ಒಂಥರ ಎಲ್ಲರಿಗೂ ಪ್ರಶ್ನಾತೀತ.
ಧರ್ಮಸ್ಥಳದಲ್ಲಿ ಸತ್ತ ಮಹಿಳೆಯರನ್ನ ಕೊಂದವರು ಯಾರು?
ಧಾರ್ಮಿಕ ಇದು ಏನು ಸ್ಥಳಗಳಿದೆ ಕರ್ನಾಟಕದಲ್ಲಿ, ಎಲ್ಲೂ ಆಗದೆ ಇರೋದು ಅಲ್ಲಿ ಮಾತ್ರ ಯಾಕೆ ಹೀಗಾಗಿದೆ ಅನ್ನೋದು ನಮಗೂ ಪ್ರಶ್ನೆ ಇದೆ.
ಕೇಂದ್ರಗಳಿದೆ.
ಜಾತಿ ಕಾರಣಕ್ಕೆ ಕೊಂದ್ರ, ಅತ್ಯಾಚಾರ ಮಾಡಿ ಕೊಂದ್ರ, ಅಥವಾ ಆಸ್ತಿಗಾಗಿ ಕೊಂದ್ರ? ಕಾರಣ ಬೇಕಲ್ಲ ನಮಗೆ.
ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ನಾನಾ ರೀತಿಯ ಚರ್ಚೆ ಆಗ್ತಾ ಇರುವಂಥದ್ದು, ಒಂದಷ್ಟು ಜನ ಇದ್ರ ಬಗ್ಗೆ ಪರ ಮತ್ತು ವಿರೋಧ ಚರ್ಚೆ ಆಗ್ತಾ ಇರುವಂಥ, ಷಡ್ಯಂತ್ರ ಅಂತ ಹೇಳ್ತಾ ಇರುವಂಥದ್ದು ಇವೆಲ್ಲವೂ ಇದೆ. ಏನನ್ಸುತ್ತೆ ಮೇಡಮ್ ಸಂಬಂಧಿತ?
ಅಲ್ಲ, ನಮಗೆ ನಾವಲ್ಲಿ ಅದನ್ನ ಧರ್ಮಸ್ಥಳ ಆಗಲಿ ಅಲ್ಲಿನ ದೇವಸ್ಥಾನದ ಬಗ್ಗೆ ಯಾವುದೂ ನಮಗೇನು ಆಕ್ಷೇಪಣೆ ಇಲ್ಲ ಅಲ್ಲಿನ ವ್ಯವಸ್ಥೆ. ಆದರೆ ಅಲ್ಲಿ ಅಸಹಜ ಸಾವುಗಳೇನಾಗಿದೆ, ಯಾಕೆಂದರೆ ನಾನು ಉಗ್ರಪ್ಪ ಕಮಿಟಿಯಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯ ಇದು ತಡೆಗಾಗಿ ಉನ್ನತ ಮಟ್ಟದ ಸಮಿತಿಯಲ್ಲಿ ನಾನು ಒಬ್ಬ ಸದಸ್ಯಳಾಗಿದ್ದೆ.
ಹೌದು,
ನಾವಲ್ಲಿ ಹೋದಾಗ ನಾವು ತಗೊಂಡಿರೋ ಪ್ರಕಾರ 5-10 ವರ್ಷಗಳಲ್ಲಿ ಸುಮಾರು 400ಕ್ಕೂ ಹೆಚ್ಚು ಅಸಹಜ ಸಾವುಗಳು ಸಂಭವಿಸಿದೆ ಅಂತ ನಮಗೆ ಗೊತ್ತಾಗಿದ್ದು. ಅಲ್ಲಿ ಅಂದರೆ ಇಲಾಖೆನೇ ವರದಿ ಕೊಟ್ಟಿರುವಂಥದ್ದು, ಗೃಹ ಇಲಾಖೆನೇ ಕೊಟ್ಟಿರುವಂಥದ್ದು. ಸೊ ಯಾಕೆ ಈ ಸಾವುಗಳು ಸಂಭವಿಸಿವೆ, ಯಾವ ಕಾರಣಕ್ಕಾಗಿ, ಆಮೇಲೆ ಯಾವ ಏಜ್ ಗ್ರೂಪ್ನವರು, ಮಹಿಳೆಯರು, ಯಾಕೆಂದ್ರೆ ಅಲ್ಲಿ ಬರೀ ಅಲ್ಲಿಯವರೇ ಸತ್ತಿಲ್ಲ, ಹೊರಗಡೆಯಿಂದ ಬಂದವರು ಹೋಗಿದ್ದಾರೆ.
ಹೊರಗಡೆಯಿಂದ ಬಂದಂತ
ಆಮೇಲೆ ಅವು ಯಾಕಾಗಿ ಆಗಿದೆ ಇದನ್ನ ನಾವು ಕೂಲಂಕಷವಾಗಿ ಪರಿಶೀಲನೆ ಮಾಡಲೇಬೇಕಲ್ಲ. ಅದಕ್ಕೊಂದು ಯಾಕೆಂದ್ರೆ ಸೌಜನ್ಯ ಪ್ರಕರಣ ಇವತ್ತೂ ಒಂಥರ ಎಲ್ಲರಿಗೂ ಪ್ರಶ್ನಾತೀತವಾಗಿ ಯಾವುದು ಅದನ್ನ ನಾವು ಬಗೆಹರಿಸೋಕ್ಕೆ ಆಗ್ತಿಲ್ಲ.
ನಿಗೂಢವಾಗಿ ಉಳಿದುಬಿಟ್ಟಿದೆ.
ಆಮೇಲೆ ಹಾಗೇನೆ ವೇದವಲ್ಲಿ ಇರ್ಬೋದು, ಅನೇಕ ಪ್ರಕರಣಗಳಿದೆ. ಸೊ ಅವೆಲ್ಲವೂ ಕೂಡ ಅಸಹಜ ಸಾವುಗಳು ಸಂಪೂರ್ಣವಾಗಿ ಅದು SIT ತನಿಖೆ ಆಗಿ ವರದಿ ಬರಬೇಕು. ಆಮೇಲೆ SITಗೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸೋದಕ್ಕೆ ಎಲ್ಲ ರೀತಿಯ ಅವಕಾಶ ಸರ್ಕಾರ ಮಾಡಿಕೊಡ್ಬೇಕು. ಆಮೇಲೆ ವಂಚನೆಗೊಳಗಾದಂಥ ಮಹಿಳೆಯರು ಬಂದು ನೇರವಾಗಿ ಅವ್ರ ಕುಟುಂಬದವ್ರು ಬಂದು ಅದನ್ನು ತಮ್ಗೇನಾಗಿದೆ ಅನ್ಯಾಯ ವಂಚನೆ ಹೇಳಬೇಕು SIT ಮುಂದೆ ಅಂತ ಹೇಳಿ ನಾವೆಲ್ಲರೂ ಮುಕ್ತವಾಗಿ ಅವ್ರಿಗೆ ಬೆಂಬಲಿಸ್ತೇವೆ. ಆಮೇಲೆ ಎಲ್ಲ ಒಂದು ನಮ್ಮ ಎಲ್ಲ ಮಹಿಳಾ ಸಂಘಟನೆಗಳು ಕೂಡ ಅವ್ರ ಜೊತೆಗಿದ್ದೀವಿ ಅಂತ ಹೇಳೋದು.
ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಸೋನಿಯಾ ಗಾಂಧಿ ಅವರಿಗೆ ನ್ಯಾಯಕ್ಕಾಗಿ ನೀವು ಪತ್ರ ಬರೆದಿರುವಂಥ, ಯಾಕೆ ಮೇಡಮ್ ಪತ್ರ ಬರೆದ ಉದ್ದೇಶ ಏನು ಮೇಡಮ್?
ಯಾಕೆ ಬರ್ದ್ವಿ ಅಂತ ನಿಮ್ಗೆ ನಾವು ಲೆಟರ್ ಕೊಟ್ಟಿದ್ದೀವಿ. ನಿಮಗೆ ಯಾಕೆ ಬರ್ದಿದ್ದೀವಿ ಅಂದರೆ ಅಲ್ಲಿ ಕೊಲೆ ಆಗಿದೆ. ಉಗ್ರಪ್ಪ ವರದಿಯಲ್ಲಿ 424 ಜನರು ನಾಪತ್ತೆಯಾಗಿದ್ದಾರೆ. ಇಲ್ಲಿ ಯಾವ್ಯಾವ ಕಾರಣಕ್ಕಾಗಿದ್ದಾರೆ ಅನ್ನೋದು ಅವ್ರು ಕೊಡದೇ ಇರ್ಬೋದು. ಆದರೆ ಸರ್ಕಾರಕ್ಕೊಂದು ಜವಾಬ್ದಾರಿ ಇರುತ್ತೆ. ಆಯೋಗದ ಅಧ್ಯಕ್ಷರು ಒಂದು ಲೆಟ್ರ್ ಕೊಟ್ಟರು, ಈಗಾಗಿದೆ ಇಂಥ ಪ್ರಸಂಗಕ್ಕೆ SIT ನೇಮಿಸಿದ್ರು. SIT ನೇಮಿಸಿದ ಮೇಲೆ ನಾನು ನಿಮ್ಗೆ ಕೇಳ್ತೀನಿ ಸರ್, SITಗೆ ಬಿಡಬೇಕಲ್ವಾ ಅದನ್ನು?
ತನಿಖೆಗೆ?
ತನಿಖೆ ಮುಗಿಯೋವರೆಗೂ ಅಸೆಂಬ್ಲಿಯಲ್ಲಿ ಯಾಕೆ ಮಾತಾಡ್ಬೇಕು ಅದ್ರ ಬಗ್ಗೆ?
ಹಾಗಾದ್ರೆ ನಾವೇ ತೀರ್ಪು ಕೊಡೋದಾದ್ರೆ SITನ ಯಾಕೆ ನೇಮಿಸ್ಬೇಕು?
ಹ್ಮ್
SIT ವರದಿ ಬರೋವರೆಗೂ ಯಾರು ಮಾತಾಡಬಾರ್ದಲ್ವ ಅದ್ರ ಬಗ್ಗೆ?
ಹೌದು,
ನಮಗೆ ಮೀಡಿಯಾಗಳು ಒಂಥರ ಮಾತಾಡ್ತೀರಿ, ಪಬ್ಲಿಕ್ ಒಂಥರ ಮಾತಾಡ್ತೀರಿ.
ಪಬ್ಲಿಕ್ ಅಲ್ಲ.
ಅಲ್ಲಿಗೆ ನ್ಯಾಯ ಕೊಡುವ ಉದ್ದೇಶ ಇದೆಯಾ? ಯಾವಾಗ ಇಂಥದ್ದೆಲ್ಲ ಆದ್ಮೇಲೆ ನ್ಯಾಯ ಕೊಡುವ ಉದ್ದೇಶ ಖಂಡಿತ ಇರಲ್ಲ.
ಓಕೆ
ಹಾಗಾಗಿನೇ ನ್ಯಾಯ ಸರಿಯಾದ ಸತ್ಯಶೋಧನೆ ಆಗದೆ ಇರೋಕ್ಕೆ ಡಿಸ್ಟರ್ಬೆನ್ಸಸ್ ಮಾಡ್ತಿದ್ದಾರೆ ಎಲ್ಲರೂ.
ಓಕೆ.
ಸೊ ಪಬ್ಲಿಕ್ಗೂ ಒಂದು ಡಿಸ್ಟರ್ಬ್ ಮಾಡ್ತಿದ್ದಾರೆ. ಹಾಗಾಗಿ ನಾವು ಸೋನಿಯಾ ಗಾಂಧಿಗೆ ಪತ್ರ ಬರೆದ್ವಿ, ನಿಮ್ಮ ಪಕ್ಷನೇ SIT ನೇಮಿಸಿರೋದು, ನಿಮ್ಮ ಪಕ್ಷದವ್ರಿಗೆ ಮಾತಾಡ್ಕೊಡ್ದು, ಅವ್ರಿಗೆ ಹೇಳಿ ನೀವು ಮಾತಾಡ್ದಿರೋ. ಇದನ್ನ ಅಸೆಂಬ್ಲಿಗೆ ತಂದಿದ್ದನ್ನು ಕೂಡ ವರದಿ ಬರೋವರೆಗೂ ನಾವು ತರಲ್ಲ ಅಂತ ಹೇಳ್ಬೇಕಾಗಿತ್ತು, ತಂದಿದ್ದಾರೆ. ಅದಕ್ಕೆ ಡಿವಿಯೇಷನ್ ಆಗತ್ತೆ ನ್ಯಾಯ ಪ್ರಕ್ರಿಯೆ. ಹಾಗಾಗಿ ನೀವು ತನಿಖೆ ಮಾಡಕ್ ಕೊಟ್ಟಿದ್ದೀರಿ ಬಿಡಿ, ವರದಿ ಬರಲಿ, ಆಮೇಲೆ ನಾವೆಲ್ಲರೂ ಕೂತ್ ಚರ್ಚೆ ಮಾಡೋಣ ಏನಾಗಿದೆ ಅಂತ.
ಬಟ್ ಈಗ ತನಿಖೆ ಆದಿ ಸರಿ ಆಗ್ತಾ ಇದೆ ಅನ್ಸುತ್ತೆ ಮೇಡಮ್?
ಅನ್ಸಲ್ಲ. ಯಾಕೆಂದ್ರೆ ಎಲ್ಲ ಡಿವಿಯೇಷನ್ ಮಾಡಿದ್ರಲ್ಲ, ಒಬ್ಬೊಬ್ರು ಒಳಸಂಚುಗಳ ಮೂಲಕ ನ್ಯಾಯ ದಾನವನ್ನ, ನ್ಯಾಯದಾನ ಅಂತಾರೆ,
ನ್ಯಾಯದಾನ.
ಮಾಡೋಕೆ ಸಿದ್ಧರಿದ್ರು ನ್ಯಾಯದಾನ ಮಾಡಿಸದೇ ಇರುವ ಪರಿಸ್ಥಿತಿ ಇದೆಯಲ್ಲ, ಅದಕ್ಕೆ ನಾವು ಕೇಳ್ತಿದ್ದೀರಿ. ಹಾಗಾದ್ರೆ ಅಲ್ಲಿ ಸತ್ತಿರೋದು ಸತ್ಯ, ಕೊಂದವ್ರು ಯಾರು, ಯಾಕೆ ಕೊಂದ್ರು, ಯಾವಾಗ ಕೊಂದ್ರು, ಯಾಕಾಗಿ ಕೊಂದ್ರು, ಜಾತಿ ಕಾರಣಕ್ಕೆ ಕೊಂದ್ರ, ಅತ್ಯಾಚಾರ ಮಾಡಿ ಕೊಂದ್ರ, ಅಥವಾ ಆಸ್ತಿಗಾಗಿ ಕೊಂದ್ರ? ಕಾರಣ ಬೇಕಲ್ಲ ನಮಗೆ. 424 ಸಾವುಗಳ ಹಿನ್ನೆಲೆಯಿಂದ ಯಾವ ಕಾರಣಕ್ಕಾಗಿ ಅವರು ಆತ್ಮಹತ್ಯೆ ಮಾಡ್ಕೊಳ್ಳಂಗೆ? ಆತ್ಮಹತ್ಯೆನೂ ಯಾರಾದ್ರೂ ಸುಮ್ಮನೆ ಮಾಡ್ಕೋತಾರ? ಥ್ರೆಟ್ಟಿಲ್ದೆ ಆತ್ಮಹತ್ಯೆ ಮಾಡ್ಕೋತಾರ?
ಬಟ್ ಈಗ SIT ನ್ಯಾಯ ಸಿಗುತ್ತೆ?
ಡಿಪ್ರೆಷನ್ಗೆ ಹೋದವರೆಲ್ಲ ಯಾಕೆ ಧರ್ಮಸ್ಥಳಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೋಬೇಕು?
ಹೌದು, ಈಗ SIT ಸರಿ ನ್ಯಾಯ ಸಿಗುತ್ತೆ ಅಥವಾ ಸರಿಯಾಗಿ?
ಸಿಗಬೇಕು. ಅದಕ್ಕೆ ನಾವ್ ಹೇಳ್ತಾ ಇರೋದು, SITಗೆ ನೀವು ಬಿಡಿ, ಮಾತಾಡಬೇಡಿ ನೀವು.
ಬಟ್ ಈಗಿನ ಆದಿ ಹೋಗ್ತಾರ ನೋಡಿದ್ರೆ ನ್ಯಾಯ ಸಿಗುವಂತ ಅನುಮಾನ ಇದೆಯಾ?
ಅಲ್ಲ, ನಮಗ್ ಗೊತ್ತಿಲ್ಲ.
ಮೇಡಮ್, ಉಗ್ರಪ್ಪ ಕಮಿಟಿಯಲ್ಲೂ ಕೂಡ ಒಂದಷ್ಟು ಶಿಫಾರಸುಗಳು ಮಾಡಲಾಗಿತ್ತು. ಆ ಕಮಿಟಿಯಲ್ಲೂ ಕೂಡ ನೀವು ಮೆಂಬರ್ ಆಗಿರೋಂಥ ಹಿನ್ನೆಲೆ ಕೂಡ ನೀವು ಕೂಡ ಅಲ್ಲಿ ಸ್ಪಾಟ್ ವಿಸಿಟ್ ಕೊಟ್ಟು ಎಲ್ಲ ಕೂಡ ಒಂದಷ್ಟು ಪರಿಶೀಲನೆ ಮಾಡಿದ್ರಿ.
ಹೌದು ಹೌದು ಹೌದು.
ಏನು ಗೊತ್ತಾಯ್ತು ಮೇಡಮ್ ಆ ಸಂದರ್ಭದಲ್ಲಿ?
ಅಲ್ಲ, ಅವಾಗ ನಾವು ಕೆಲವು ಅಂಶಗಳು ನಮಗೆ ಗೊತ್ತಾಗಿತ್ತು, ಅದನ್ನೆಲ್ಲವೂ ವರದಿಯಲ್ಲಿ ಕೊಟ್ಟಿದ್ದೇವೆ. ಅಂದ್ರೆ ಅಲ್ಲಿ ಕುಟುಂಬ ಇರ್ಬೋದು, ಅಲ್ಲಿನ ಪರಿಸರ, ಯಾಕೆಂದ್ರೆ ಸುತ್ತಲೂ ಕಾಡಿರೋದಿರ್ಬೋದು, ನೇತ್ರಾವತಿ ನದಿ ಇರೋದಿರ್ಬೋದು, ಅಂದ್ರೆ ಸಾವು ಸಂಭವಿಸಿದಾಗ ಅಥವಾ ಏನೋ ಕೊಲೆನೋ ಅಥವಾ ಆತ್ಮಹತ್ಯೆನೋ ನಮ್ಗೆ ಗೊತ್ತಿಲ್ಲ, ಅದನ್ನ ಬೇಗ ಅದನ್ನ ನಮ್ಮ ಕಾಣಿಸ್ದಂಗೆ ಮಾಡೋದಕ್ಕೆ ಸಾಕಷ್ಟು ಅವಕಾಶಗಳ ಪರಿಸರದಲ್ಲಿರೋದ್ರಿಂದ ಏನೆಲ್ಲ ಕಾರಣಗಳಿಗಾಗಿ ಆಗಿರ್ಬೋದು, ಹತ್ಯೆಗಳ ಅಥವಾ ಆತ್ಮಹತ್ಯೆಗಳ ಏನು ಅಂತ ಗೊತ್ತಿಲ್ಲ. ಇದನ್ನ ಸಂಪೂರ್ಣವಾಗಿ ಒಂದು ಸಮಿತಿ ಮಾಡಿ ಆ ಸಾವುಗಳ ಬಗ್ಗೆನೇ ತನಿಖೆ ಆಗ್ಬೇಕು ಅಂತ ನಾವು ವರದಿಯನ್ನ ಕೊಟ್ಟಿದ್ವಿ.
ಮೊನ್ನೆ ಉಗ್ರಪ್ಪ ಸರ್ ಕೂಡ ಹೇಳ್ತಾ ಇದ್ರು, ನಾವು ಕಮಿಟಿ ಶಿಫಾರಸ್ ಮಾಡಿದ್ವಿ, ಒಂದಷ್ಟು ಒಂದಷ್ಟು ಆಗ್ಲಿಲ್ಲ ಶಿಫಾರಸು ಹಿನ್ನೆಲೆಯಲ್ಲಿ.
ಹ್ಮ್. ಹೌದು ಹೌದು ಹೌದು.
ಮತ್ತು ಆ ಸಂದರ್ಭ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿಂದ ಪೊಲೀಸ್ ವೈಫಲ್ಯ ಕೂಡ ಮತ್ತು ಇಷ್ಟೊಂದು ಆಗಿದ್ರು ಕೂಡ ಅಲ್ಯಾಕೆ ಇಷ್ಟೊಂದು ಪ್ರಕರಣ ಆದವು ಅನ್ನೋ ಒಂದು ಕೂಡ ಪ್ರಶ್ನೆ ಉದ್ಭವ ಆಯಿತು ಅಂತ ಕೂಡ ಹೇಳಿದ್ರು.
ಹ್ಮ್ ಹ್ಮ್.
ಬೇರೆ ಕಡೆ ಆಗೋದಿಲ್ಲ, ಇಲ್ಲಿ ಯಾಕೆ ಆಯಿತು ಅನ್ನೋದು ಪ್ರಶ್ನೆ ಉದ್ಭವ ಆಯ್ತು ಅಂತ.
ಖಂಡಿತ. ಹೌದು ಹೌದು ಹೌದು. ಅದು ನಮಗೂ ಪ್ರಶ್ನೆ ಇದೆ. ಯಾಕೆಂದ್ರೆ ಅನೇಕ ಧಾರ್ಮಿಕ ಇದು ಏನು ಸ್ಥಳಗಳಿದೆ ಕರ್ನಾಟಕದಲ್ಲಿ, ಎಲ್ಲೂ ಆಗದೆ ಇರೋದು ಅಲ್ಲಿ ಮಾತ್ರ ಯಾಕೆ ಹೀಗಾಗಿದೆ ಅನ್ನೋದು ನಮಗೂ ಪ್ರಶ್ನೆ ಇದೆ.
ಕೇಂದ್ರಗಳಿದೆ.
ಅದೇ ಬಹುಶಃ SIT ತನಿಖೆಯಿಂದ ಇದೆಲ್ಲವೂ ಹೊರಗಡೆ ಬರುತ್ತೆ. ಮುಕ್ತವಾಗಿ ಅವ್ರಿಗೆ ಪಾರದರ್ಶಕವಾಗಿ ತನಿಖೆ ಆಗಬೇಕು ಮತ್ತು ಅವ್ರಿಗೆ ಎಲ್ಲ ರೀತಿಯ ಭದ್ರತೆನ ಮತ್ತು ಎಲ್ಲ ರೀತಿಯ ಇದು ಬೆಂಬಲವನ್ನು ಸರ್ಕಾರ ಕೊಡಬೇಕು SITಗೆ ಅಂತ ಹೇಳಿ.
ಓಕೆ, ಎಲ್ಲೊಂದು ಕಡೆ ಇದು ಹಾದಿ ತಪ್ತಾ ಇದೆ ಅನ್ಸುತ್ತೆ ಮೇಡಮ್. ಚರ್ಚೆ ಧರ್ಮಸ್ಥಳ ಪ್ರಕರಣ ಬೇರೆ ಬೇರೆ ಚರ್ಚೆ ಆಗ್ತಾ ಇದೆ, ಷಡ್ಯಂತ್ರ ಆಗ್ತಾ ಇದೆ ಅಂತ ಎಲ್ಲವೂ ಕೂಡ ಆಗ್ತಾ ಇದೆ, ಧರ್ಮಸ್ಥಳ ಚಲೋ ಅಂತ ಆಗ್ತಾ ಇದೆ.
ಅದೇ ಹೌದು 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 ಹೌದು.
ಏನ್ ಅನ್ಸುತ್ತೆ ಇವೆಲ್ಲ ಪ್ರಕರಣ ನೋಡಿದ್ರೆ?
ಇಲ್ಲ, ಅದೇ ಸರಿಯಲ್ಲ. ನಾವು ಅದಕ್ಕೆ ಮಹಿಳೆಯರ ವಿಷಯಕ್ಕೆ ಬಂದಾಗ ನೀವು ಪಕ್ಷಾತೀತವಾಗಿ ಪುರುಷರ ಆಲೋಚನೆ ಆ ಪಿತೃಪ್ರಧಾನ ಮೌಲ್ಯಗಳದೇ ಆಗಿರುತ್ತೆ ಅನ್ನೋದು ಪದೇ ಪದೇ ಸಾಬೀತು ಮಾಡ್ತಿದ್ದಾರೆ. ಆಮೇಲೆ ಕೆಲವ್ರು ಮಹಿಳೆಯರು ಅದನ್ನ ಮಾತಾಡ್ತಿದ್ದಾರೆ. ಸೊ ಇದನ್ನ ನಾವು ಖಂಡಿತ ಅದು ಸರಿಯಲ್ಲ ಅಂತಾನೆ ಹೇಳ್ತೀವಿ. ಯಾಕೆಂದ್ರೆ ಮಹಿಳಾ ಪರವಾದ ಒಂದು ಜನಪರವಾದ ಅವರ ಆಲೋಚನೆಗಳು ಜನಪ್ರತಿನಿಧಿಗಳಿಗಿರ್ಬೇಕು. ಸೊ ಅದನ್ನ ಸರ್ಕಾರ ಇದು ಅದಕ್ಕಾಗಿಯೇ ನಾವು ಒಂದು ಮೊನ್ನೆ ಎಲ್ಲ ನಮ್ಮ ಮಹಿಳೆಯರು ಎಲ್ಲ ಸೇರಿ ಸೋನಿಯಾ ಗಾಂಧಿಯವರು ಕೂಡ ಇದು ಪಾರದರ್ಶಕವಾಗಿ ನಡಿಬೇಕು ಅಂತೇಳಿ ಒಂದು ಪತ್ರವನ್ನು ಕೂಡ ಬರೆದಿದ್ದೇವೆ. ಸೊ ಈ ಕಾರಣಕ್ಕಾಗಿ ನಾವು ಎಲ್ಲರೂ ಕೂಡ ಪುರುಷರು ಮೊಟ್ಟ ಮೊದಲು ತನ್ನೊಬ್ಬ ಪುರುಷನಾಗಿ ಆಲೋಚನೆ ಮಾಡೋದನ್ನು ಬಿಡಬೇಕು. ಮಹಿಳಾ ಪರವಾದ ಈ ಮೌಲ್ಯಗಳ ಬಗ್ಗೆ ಆಲೋಚನೆ ಮಾಡಿದಾಗ ಖಂಡಿತ ಅವ್ರಿಗೆ ಸರಿಯಾದ ದಾರಿ ಕಾಣುತ್ತೆ.
ಸೋನಿಯಾ ಗಾಂಧಿಗೆ ಯಾಕೆ ಪತ್ರ ಬರೀಬೇಕು ಅಂತ ಅನ್ಸುತ್ತೆ ಮೇಡಮ್ ತಮಗೆ?
ಅದೇ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅಂದ್ರೆ ಆಳುವ ಪಕ್ಷದಲ್ಲೇ ಈ ಥರದ ಮಾತುಗಳು ಕೇಳಿ ಬಂದಾಗ, ಅಸೆಂಬ್ಲಿಯಲ್ಲೇ ಕೇಳಿಬರುತ್ತೆ ಅಂದಾಗ, ಸೊ ಆಕೆ ಒಬ್ಬ ಮಹಿಳೆ ಮತ್ತೆ ಆ ಪಕ್ಷದ ಅಧ್ಯಕ್ಷರು, ಸೊ ಹಾಗಾಗಿ ಅವರಿಗೆ ನಾವು ಹೇಳಿದ್ರೆ ಅವರ ಮುಖಾಂತರ ತಲುಪುತ್ತೆ ಅನ್ನೋದಷ್ಟೇ ನಮ್ಮ ಉದ್ದೇಶ.
ಅಂದ್ರೆ ಮಹಿಳೆಯರ ಪರವಾಗಿ ಅವರು ನಿಲ್ಲಿ ಮತ್ತು ಜೊತೆ ಮಹಿಳೆಯರಿಗೆ ನ್ಯಾಯ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಸೋನಿಯಾ ಗಾಂಧಿ ಪತ್ರ ಬರೆದಿರುವಂಥದ್ದು.
ಹೌದು, ಖಂಡಿತ ಖಂಡಿತ, ಹೌದು ಹೌದು ಹೌದು.
ಸೋನಿಯಾ ಗಾಂಧಿಯಿಂದ ಏನಾದರೂ ಕೂಡ ರಿಪ್ಲೈ ಬಂತ ಮೇಡಮ್?
ಇನ್ನೂ ಬಂದಿಲ್ಲ ನಮಗೆ, ಬಂದರೆ
ಬಂದಿಲ್ಲ. ಎಷ್ಟು ಜನ ಲೇಖಕಿಯರು ಅಥವಾ ಮಹಿಳೆಯರು ಪತ್ರ ಬರೆದ
ಎಲ್ಲ ಒಂದು 40 ಜನ ಸಂಘಟನೆಗಳು ಮತ್ತು ಮಹಿಳೆಯರೆಲ್ಲರೂ ಸೇರಿ.
ಅದ್ರಲ್ಲಿ ಏನು ಮೇಡಮ್ ಪ್ರಮುಖವಾಗಿ ಬೇಡಿಕೆ ಇದ್ದಿದ್ದಂತೂ ಪತ್ರದಲ್ಲಿ?
ಅದೇ ಮುಖ್ಯವಾಗಿದೆ ಅಸಹಜ ಸಾವುಗಳ ಬಗ್ಗೆನೇ ನಾವು ಪ್ರಶ್ನೆ ಎತ್ತಿರೋದು. ಇದನ್ನು ಯಾರು ಕೊಂದವರು ಅಂತಲೇ ನಾವೊಂದು ಸಂಘಟನೆ ಮಾಡ್ಕೊಂಡಿದ್ದೀವಿ.
ಒಂದು ವರ್ಡ್.
ಸೊ ಅದನ್ನು ಅದ್ರ ಬಗ್ಗೆ ತನಿಖೆಯಾಗಿ ಹೊರಗಡೆ ಬರಲಿ, ಸತ್ಯ ಹೊರಗಡೆ ಬರಲಿ, ನ್ಯಾಯ ಬೇಕು ಅಂತಲೇ ನಾವು ಕೇಳಿರೋದು ಅಷ್ಟೆ.
ಓಕೆ, ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ ಈಗ ಹೋಗ್ತಾ ಇರುವಂತ ರೀತಿ ನೋಡಿದ್ರೆ?
ಖಂಡಿತ ಇದೆ, ನಾವು ಭರವಸೆ ಅಲ್ಲ, ನೋಡೋಣ, ನಮಗಿದೆ, ಅದಕ್ಕೆ ಅದಾಗಬೇಕು ಅಂತಲೇ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಅವ್ರ ರಿಪೋರ್ಟ್ ಬರೋವರೆಗೂ ನಾವು ಯಾರು ಅದನ್ನು ಮಾತಾಡೋಕ್ಕೆ? ಮತ್ತೆ ನಾವು ಆ ಪಾಲಿಟಿಷಿಯನ್ಸ್ ಆಗ್ತೀವಿ, ನಾವು ಮಾತಾಡಬಾರ್ದು.
ಓಕೆ
ಅವ್ರಿಗೆ ಮುಕ್ತವಾಗಿ ಬರಲಿ, ಬಂದಾದ್ಮೇಲೆ ಅವ್ರು ಮಾಡಿದಾರೋ ಇಲ್ಲೋ ಅನ್ನೋದನ್ನ ನಾನು ನಿಮ್ಮ ಮೀಡಿಯಾಗೆ ಬಂದು ಮಾತಾಡ್ತೀನಿ, ಆ ವರದಿ ಇಟ್ಕೊಂಡು ಮಾತಾಡ್ತೀನಿ.
ಓಕೆ ಓಕೆ.
ಯಾಕೆಂದರೆ ಯಾವುದೇ ಆಗಲಿ ಈಗ ನಾವು ಯಾರನ್ನೂ ಅನುಮಾನಿಸ್ಬಾರ್ದು. ಒಂದ್ಸಾರಿ ನಿಮ್ಮನ್ನ ನಿಮ್ಮ TV ನೇಮಿಸಿದ್ದಾರೆ, ನೀವು ಆ ಟಿವಿಯನ್ನೇ ಅನುಮಾನಿಸ್ತೀರಾ?
ಹಾಂ,
ಅಡ್ಮಿನಿಸ್ಟ್ರೇಷನ್ನ ಮಾಡಲ್ಲಲ್ವಾ? ಮಾಡಕೂಡ್ದು. ನಾವು ಬಿಡ್ಬೇಕು ಅವ್ರಿಗೆ ಮುಕ್ತವಾಗಿ ತನಿಖೆ ಮಾಡಲಿಕ್ಕೆ, ನಾವು ಬಿಡ್ಬೇಕು ಅವ್ರಿಗೆ,
ಇವತ್ತು ಮುಕ್ತವಾಗಿ ತನಿಖೆ ಮಾಡಕ್ಕೆ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ. ಅದಕ್ಕೆ ಮುಕ್ತವಾಗಿ ತನಿಖೆ ಮಾಡಿಸಿ ಅಂತ ಸೋನಿಯಾ ಗಾಂಧಿಗೆ ನಾವು ಪತ್ರ ಬರೆದಿರೋದು.
ಮುಕ್ತವಾಗಿ ತನಿಖೆ ಮಾಡಿಸುವಂತ ಜವಾಬ್ದಾರಿ ಆಡಳಿತ ಪಕ್ಷದದ್ದು ಇರುವಂಥದ್ದು. ಆಡಳಿತ ಪಕ್ಷದ ಮೇಲೆ ಕೂಡ
ಅದಕ್ಕೇನೆ ನೀವು ಹೇಳಿ ಅಂತ ನಿಮ್ಮ ನಾಯಕರಿಗೆ ಹೇಳಿ, ಕರ್ನಾಟಕದ ನಾಯಕರಿಗೆ ಮುಕ್ತವಾದ, ನಿಷ್ಪಕ್ಷಪಾತವಾದ ಮತ್ತು ನ್ಯಾಯಪರವಾದ ತನಿಖೆಯನ್ನ ಮಾಡಿಸ್ಲಿಕ್ಕೆ ನಿಮ್ಮ ನಾಯಕರಿಗೆ ಹೇಳಿ ಅಂತ.
ಓಕೆ ಓಕೆ
ಅಲ್ಲಿ ಯಾರು ಮಾತಾಡಿದ್ರು ಕಾಂಗ್ರೆಸ್ ನಾಯಕರು ಅವ್ರಿಗೆಲ್ಲ ಹೇಳಿ ನೀವು.
ಈ ಕಾಂಗ್ರೆಸ್ನವರೇ ಕೂಡ ಈಗ ಧರ್ಮಸ್ಥಳ ಚಲೋ ಅಂತ ಹೋಗ್ತದೆ, ಬಿಜೆಪಿ ಅವರು ಹೋದ್ರು, JDS ಒಂದಾಗದು, ಕಾಂಗ್ರೆಸ್ ಅವರು ಹೋಗ್ತಾ ಇದ್ದಾರೆ.
ಅದಕ್ಕೆ ಹೇಳಿದ್ದು, ಅದಕ್ಕೆ ನಾವು ಅದಕ್ಕೆ ಪತ್ರ ಬರ್ದಿದ್ದಲ್ವಾ. ಆಮೇಲೆ ಚಲೋ ಹೋಗಿದ್ದಕ್ಕೆ ಈಗ ಚಲೋ ಹೋಗ್ತಾ ಇದ್ದಾರ?
ಕಾಂಗ್ರೆಸ್ ಹೌದು.
ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ? ನೀವೇ ನೇಮಿಸಿರೋದಕ್ಕೆ ನೀವೇ ವಿರೋಧ ಆಗೋದಾದ್ರೆ ಯಾಕೆ ನೇಮಿಸ್ಬೇಕಾಗಿತ್ತು ಅಂತ ನಮ್ಮ ಪ್ರಶ್ನೆ.
ಓಕೆ.
ಇದು ಜನ ಸಾಮಾನ್ಯರಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಒಬ್ಬ ವಿವೇಕ ಇರೋ ಹೆಣ್ಮಗಳಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ, ಮತ್ತೆ ಓದ್ಕೊಂಡಿರೋ ಪ್ರಜ್ಞಾವಂತ ಮಹಿಳೆಯಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ಇದು ಜನಸಾಮಾನ್ಯರ ಪರವಾಗಿನೂ ಪ್ರಶ್ನೆ ಕೇಳ್ತಾ ಇದ್ದೀನಿ. ಹ್ಯೂಮನ್ ರೈಟ್ಸ್ ಇದು ಪ್ರತಿಯೊಬ್ಬರಿಗೂ ಕೂಡ ಅವರು ಸತ್ತೋರ್ಗೆ ನ್ಯಾಯ ಕೊಡಿಸುವ, ಎಲ್ಲರೂ ಫೋರ್ಸ್ ಮಾಡಿದಾಗೆ ಸರ್ ನ್ಯಾಯ ಸಿಕ್ಕೋದು, ಇಲ್ಲಾಂದ್ರೆ ಸಿಕ್ಕಲ್ಲ. ಅದಕ್ಕೆ ನಾವು ಅದರ ವಿರುದ್ಧವಾಗಿ ನೀವು ಏನು ಮಾಡಬೇಡಿ, ಮುಕ್ತವಾಗಿ ತನಿಖೆ ಮಾಡಕ್ ಬಿಡಿ.
ಈ ಆಡಳಿತ ಪಕ್ಷದ ಶಾಸಕರೇ ನೀವು ಚಲೋ ಹೋದ್ರೆ ಸಂದೇಶ ಏನು ಹೋಗುತ್ತೆ ಅಂತ
ಅದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ಸೋನಿಯಾ ಗಾಂಧಿಗೆ ಪತ್ರ ಬರೆದಿದ್ದು.
ಅದು. ಓಕೆ,
ನೀವು ನಿಮ್ಮ ಆಡಳಿತ ಪಕ್ಷದ ನಾಯಕರಿಗೆ ಬಿಗಿ ಮಾಡಿ, ಬುದ್ಧಿವಾದನ ಮಾಡಿ, ಬಿಗಿಯಾದ್ರೂ ಮಾಡಿ.
ಬುದ್ಧಿವಾದ ಹೇಳಿ ಅಂತನಾ?
ಈಗ ಮೊನ್ನೆ ಶಿವಕುಮಾರ್ ಅವ್ರು ಹೇಳಿದ್ರಲ್ಲ, ಮೈಕ್ ಹಿಡ್ಕೊಂಡು ಹೋದಾಗ ಧರ್ಮಸ್ಥಳ ಅಪ್ಪ ನಮಸ್ಕಾರ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ವಾ?
ಷಡ್ಯಂತ್ರ.
ಯಾಕೆ ಹೋದ್ರು ನಮಸ್ಕಾರ ಅಂತ?
ಹೌದು, ನೀವು ಪತ್ರ ಬರೆದದ್ದು ಎಫೆಕ್ಟಾ?
ಹೌದು ಹೌದು.
ಓಕೆ ಓಕೆ
ಯಾಕೆ ಅಂದ್ರೆ ಅವ್ರಿಗೆ ತಲುಪುತ್ತೆ, ಅವ್ರಿಗೆ ಸತ್ಯ, ಅವ್ರ ಮೇಲೆ ಕೂತವ್ರಿಗೆ ಸತ್ಯ ಬೇಕಾಗಿರುತ್ತೆ.
ಓಕೆ. ನೀವು ಪತ್ರ ಬರೆದ ನಂತರ ಆ ಕಡೆಯಿಂದ ಏನಾದ್ರು ಕೂಡ ರೆಸ್ಪಾಂಡ್ ಅಥವಾ ಏನಾದ್ರು ಕೂಡ ಬಂತ ಮೇಡಮ್?
ಇಲ್ಲ, ಇನ್ನು ಬಂದಿಲ್ಲ ನಮಗೆ, ಬರಬಹುದು ಅಥವಾ ಅದು ಕಾಂಗ್ರೆಸ್ ಪಕ್ಷಕ್ಕೆ ಬರಬಹುದು.
ಓಕೆ. ಈಗ ಮತ್ತೆ ನೆಕ್ಸ್ಟ್ ಏನು ಸಭೆಯನ್ನು ಮಾಡ್ತಾ ಇದ್ದೀರಾ ಏನು ಮೇಡಮ್?
ಹೌದು, 16ನೇ ತಾರೀಕು ನಾವು ಸಭೆ ಮಾಡ್ತಾ ಇದ್ದೀವಿ. ಆವತ್ತು ಅನೇಕ ನಿರ್ಣಯಗಳನ್ನು ತೆಗೆದುಕೊಳ್ಳೋರಿದ್ದೀವಿ. ಆಮೇಲೆ ಪಬ್ಲಿಕ್ ಗೆ ಒಂದು ಪತ್ರ ಬರೀತಿದ್ದೀವಿ, ನೀವೆಲ್ಲರೂ ನಮ್ಮ ಜೊತೆ ನಿಲ್ಬೇಕು, ಇದು ಯಾಕಾಯ್ತು ಹೇಗಾಯ್ತು ಅನ್ನೋದು.
ಈ 16 ತಾರೀಕು ಏನು ಉದ್ದೇಶ ಸಭೆ ಮೇಡಮ್? ಎಲ್ಲ ಮಹಿಳಾ ಲೇಖಕಿಯರು ಅಥವಾ ಆ ಸಂಬಂಧಪಟ್ಟ ಒಂದು ಸಂಘಟನೆ?
ಸರ್, ನಾವು ಕೊಂದವರು ಯಾರು ಅಂತ ಒಂದು ಗ್ರೂಪ್ ಮಾಡ್ಕೊಂಡು, ಕೊಂದವರು ಯಾರು, ಧರ್ಮಸ್ಥಳದಲ್ಲಿ ಸತ್ತ ಮಹಿಳೆಯರನ್ನ ಕೊಂದವರು ಯಾರು ಅನ್ನೋ ಅರ್ಥದಲ್ಲಿ ಒಂದು ನಾವು ಗ್ರೂಪ್ ಮಾಡ್ಕೊಂಡಿವಿ. ಇದರಲ್ಲಿ ಲೇಖಕಿಯರಿದ್ದಾರೆ, ಸಂಘಟನೆಗಳವರು ಇದ್ದಾರೆ, ಇದರಲ್ಲಿ ಲಾಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಮತ್ತೆ ಪ್ರಜ್ಞಾವಂತ ಯುವಜನರಿದ್ದಾರೆ, ಮತ್ತೆ ಬೇರೆ ಬೇರೆ ಚಳುವಳಿಲಿರೋ ಗಂಡಸರು ಇದ್ದಾರೆ, ಹೆಣ್ಮಕ್ಳು ಇದ್ದಾರೆ. ಇದು ಬೇರೆ ಹೆಣ್ಮಕ್ಳು ಅಷ್ಟೇ ಅಲ್ಲ, ಅನೇಕ ಸಂಘಟನೆಗಳಲ್ಲಿ ಕೆಲಸ ಮಾಡುವ ಗಂಡ್ಮಕ್ಳು ಹೆಣ್ಮಕ್ಳು ಕೂಡ ಇದು ಒಂದು ಒಳ್ಳೆಯ ನಾವು ಮಾಡಬೇಕಾಗಿರೋದು, ಒಳ್ಳೆಯ ಅನ್ನೋದಕ್ಕಿಂತ ಇದು ನಾವು ಮಾಡಬೇಕಾಗಿರೋದು.
16ರಂದು ಸಭೆ ಉದ್ದೇಶ ಮೇಡಮ್?
16ರ ಸಭೆಯ ಉದ್ದೇಶ ನಾವು ಮುಂದೆ ಇದನ್ನ ಹೇಗೆ ನಡೆಸಬೇಕು ಅನ್ನೋದಕ್ಕೆ. ಈಗ ನಾವು ಬೆಂಗಳೂರವರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿದ್ವಿ, ಸ್ಟೇಟ್ ಲೆವೆಲ್ದವ್ರು ನಾವೆಲ್ಲ ಸೇರ್ಕೋತೀವಿ ಅಂದವ್ರೆ. ಅದಕ್ಕೆ 16ರಲ್ಲಿ ನಾವು ಸ್ಟೇಟ್ ಲೆವೆಲ್ ಎಲ್ಲ ಬೇರೆ ಬೇರೆ ಸಂಘಟನೆಯ ಪ್ರಜ್ಞಾವಂತ ಯುವಕರನ್ನ, ಯುವತಿಯರನ್ನ, ಹೆಣ್ಮಕ್ಳನ್ನ, ಗಂಡು ಮಕ್ಕಳನ್ನ ಎಲ್ಲ ಕರೆದಿದ್ದೀವಿ. ಅವರೆಲ್ಲ ಬರ್ತಾರೆ. ಒಂದು 200 ಜನ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಅವತ್ತಿಗೆ ಏನು ತೀರ್ಮಾನಗಳು ತಗೊಳ್ತೀವಿ ಅನ್ನೋದನ್ನು ನಾವು ನಿಮಗೆ ಮುಂದೆ ತಿಳಿಸ್ತೀವಿ ಸರ್.
ವೀಕ್ಷಕರೇ, ಇದು ಡಾಕ್ಟರ್ ಸುನಂದಮ್ಮ ಅವರ ಹೇಳಿಕೆ. ಅವರು ಹೇಳ್ತಾ ಇರುವಂಥದ್ದು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೇನಿದೆ ಅದು ನಿಜವಾಗ್ಲೂ ಕೂಡ ನ್ಯಾಯಯುತವಾದ ತನಿಖೆ ಆಗಬೇಕು. ಒಂದಷ್ಟು ಡಿವಿಯೇಷನ್ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಒಂದಷ್ಟು ಬೇರೆ ಬೇರೆ ರೀತಿಯ ಹಾದಿಯನ್ನು ತೆಗೆದುಕೊಳ್ತಾ ಇರುವಂಥ ಹಿನ್ನೆಲೆಯಲ್ಲಿ, ಆ ಹಿನ್ನೆಲೆಯಲ್ಲಿ ನಾವು ಏನು ಸೋನಿಯಾ ಗಾಂಧಿ ಅವರಿಗೆ ಪತ್ರವನ್ನು ಬರೆದಿರುವಂಥದ್ದು ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.